ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತೀನಿ. ಬನ್ನಿ, ಇವತ್ತು ಶಾಪಿಂಗ್ ಮಾಡೋದಕ್ಕೆ ಹೋಗೋಣ. ವಿಡಿಯೋ ಸ್ಟಾರ್ಟ್ ಮಾಡುವಾಗಲೇ ಹೇಳ್ತಾ ಇದ್ದೀನಿ, ಪ್ರಮೋಷನ್ ವಿಡಿಯೋ ಅಲ್ಲ ಇದು. ಇದು ನನಗೆ ವೈಯಕ್ತಿಕವಾಗಿ ತುಂಬ ಫೇವ್ರೇಟ್ ಶಾಪ್ ಇದು. ವಿಡಿಯೋ ಫುಲ್ ನೋಡಿ, ಕೊನೆಯಲ್ಲಿ ಈ ಶಾಪ್ ಎಲ್ಲಿ ಬರುತ್ತೆ ಅಂತ ಹೇಳಿಬಿಟ್ಟು ಹೇಳ್ತೀನಿ ನಾನು. ಆ್ಯಂಡ್ ಮಧ್ಯದಲ್ಲಿ ಈ ಶಾಪ್ ಓನರ್ ಕೂಡ ಮಾತಾಡಿದ್ದಾರೆ ವಿಡಿಯೋ ಮಧ್ಯದಲ್ಲಿ. ಅವರಲ್ಲಿ ಸಿಗುವಂತಹ different variety and different materials ಬಗ್ಗೆ ತುಂಬ ಚೆನ್ನಾಗಿ ಎಕ್ಸ್ಪ್ಲನೇಷನ್ ಕೊಡ್ತಾ ಹೋಗ್ತಾ ಇದ್ದಾರೆ ಅವರು. ಹಾಗಾಗಿ ನಾನು ನಿಮಗೆ ಮತ್ತೊಂದು ಬಾರಿ ರಿಕ್ವೆಸ್ಟ್ ಮಾಡ್ಕೋತೀನಿ, ಫುಲ್ ವಿಡಿಯೋ ನೋಡಿ. ಇಲ್ಲಿ ಕಲೆಕ್ಷನ್ಸ್ ಜಾಸ್ತಿ ಇದೆ ಮತ್ತು ತುಂಬಾ ಸ್ಪೆಷಲ್ಲಾಗಿ ಡಿಫ್ರೆಂಟ್ ಆಗಿರೋ ಒಂದು ಕ್ಲಾತ್ಸ್ ಮತ್ತು ಮೆಟೀರಿಯಲ್ ಅಂತೂ ತುಂಬಾ ಒಳ್ಳೆ ಮೆಟೀರಿಯಲ್ಸ್ ಸಿಗುತ್ತೆ. ಬೇರೆ ಎಲ್ಲೂ ಈ ಥರ ಸಿಗೋದಿಲ್ಲ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ ನಾನಿಲ್ಲಿ ತಿಳಿಸ್ತೀನಿ. ಯಾಕಂತಂದರೆ ಯಾವಾಗಲೂ ನಾನು ನನ್ನ ಬುಟಿಕ್ಗೆ ಇಲ್ಲಿನೇ ಹೋಗ್ಬಿಟ್ಟು ನಾನು ಮೆಟೀರಿಯಲ್ ತೊಗೊಳ್ತೀನಿ, ತೊಗೊಂಡ್ಬಿಟ್ಟು ಡಿಸೈನ್ ಮಾಡ್ತೀನಿ ನನ್ನ ಕಸ್ಟಮರ್ಸ್ಗೆ. ಮೆಟೀರಿಯಲ್ ಮತ್ತು ಮೆಟೀರಿಯಲ್ ಮೇಲಿರೋ ಪ್ರಿಂಟ್ಸ್ ಎಲ್ಲ ತುಂಬ ಡಿಫ್ರೆಂಟ್ ಆಗಿರುತ್ತೆ, ಯುನೀಕ್ ಆಗಿರುತ್ತೆ. ನೀನು ತೊಗೊಂಡು ನಮಗೋಸ್ಕರ ಡಿಸೈನ್ ಮಾಡಿಕೊಡ್ತೀಯಲ್ಲ, ಅದು ನೀನು ಎಲ್ಲಿಂದ ತರ್ತೀಯಾ, ವಿಡಿಯೋ ಮಾಡಿಬಿಟ್ಟು ಶೇರ್ ಮಾಡು, ನಮಗೂ ಕೂಡ ಒಂದು ಐಡಿಯಾ ಬರುತ್ತೆ ಅಂತ ಹೇಳಿದ್ರು ಎಲ್ರೂ. ಹಾಗಾಗಿ ನಾನು ಈ ವಿಡಿಯೋ ಶೇರ್ ಮಾಡ್ತಾ ಇದ್ದೀನಿ. ಈ ಶಾಪ್ ಓನರ್ ತುಂಬ ಒಳ್ಳೆಯವರು. ಹಾಗೆ ಈ ಶಾಪಲ್ಲಿ 3 ಜನ ಹೆಣ್ಮಕ್ಳಿದ್ದಾರೆ. ಎಷ್ಟು ಸ್ಮೈಲಿಂಗ್ ಫೇಸಲ್ಲಿ ಮತ್ತು ಎಷ್ಟು ಪೇಷನ್ಸಿಂದ ನಮ್ಮನ್ನೆಲ್ಲ ಅಟೆಂಡ್ ಮಾಡ್ತಾರೆ. ಇಲ್ಲಿ ಶಾಪಿಂಗ್ ಮಾಡೋದು ವರ್ತ್ ಅನಿಸುತ್ತೆ. ಯಾಕಂತಂದರೆ ಆ ಒಂದು ವಾತಾವರಣ ಇದೆಯಲ್ಲ, ಪಿಕ್ನಿಕ್ ಹೋಗಿದ್ದೀವೇನೋ ಅಂತ ಅನಿಸ್ತಾ ಇರುತ್ತೆ. ಅಸ್ಸಾಂ ಸಿಲ್ಕ್ ಮತ್ತು ಬೆಂಗಾಲಿನ ಸ್ಪೆಷಲ್ ಕಾಟನ್ ಮತ್ತು ಟಸ್ಸ ಸಿಲ್ಕ್, ರಾಜಸ್ಥಾನ್, ಗುಜರಾತ್, ಇಲ್ಲಿ ಎಲ್ಲ ಏನು ಸ್ಪೆಷಲ್ ಮತ್ತು ಏನು ಯುನೀಕಾಗಿ ಸಿಗುತ್ತೆ ಅದನ್ನೆಲ್ಲ ತಂದಿದ್ದಾರೆ ಇವರು. Pen Kalamkari, hand block cloths ಮತ್ತು ಸ್ಯಾರೀಸು ಎಲ್ಲ ತುಂಬ ವೆರೈಟೀಸ್ ಇದೆ ನಿಮಗೆ. ದುಪ್ಪಟ್ಟಾಸ್ ಅಂತೂ ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿದೆ. ದುಪ್ಪಟ್ಟಾಸ್ ನಿಮಗೆ ಎಷ್ಟು ವೆರೈಟೀಸ್ ಸಿಗುತ್ತೆ ಅಂತ ಹೇಳಿದ್ರೆ ನಿಮಗೆ ಬಹುಶಃ ನನ್ನ ವೈಯಕ್ತಿಕ ಅಭಿಪ್ರಾಯ, ಬೇರೆ ಎಲ್ಲೂ ನಿಮಗೆ ಇಷ್ಟೊಂದು ವೆರೈಟಿ ದುಪ್ಪಟ್ಟಾಸ್ ಸಿಗದೇ ಇರ್ಬೋದು. ಈ ದುಪ್ಪಟ್ಟಾಸ್ ನೋಡಿದ್ರೆ ಏನು ಅನ್ಸುತ್ತೆ ಗೊತ್ತಾ? ಆ ದುಪ್ಪಟ್ಟಗಳನ್ನ ತೆಗೆದಿಟ್ಕೊಂಡ್ಬಿಟ್ಟು ಆಮೇಲೆ ಡ್ರೆಸ್ಗಳನ್ನ ರೆಡಿ ಮಾಡಿಕೊಂಡು ಹಾಕ್ಕೊಳ್ಬೇಕು ಅಂತ ಅನ್ನಿಸ್ತಾ ಇರತ್ತೆ. ಅಷ್ಟು ಚೆನ್ನಾಗಿದೆ. ಪ್ಲೀಸ್ ನೀವೆಲ್ಲರೂ ಒಂದು ಸರಿನಾರು ವಿಸಿಟ್ ಮಾಡಿ, ಶಾಪ್ಗೆ ವಿಸಿಟ್ ಮಾಡಿ ನೋಡಿ, ನಿಮಗೆ ಗೊತ್ತಾಗತ್ತೆ ಇದು ನಾವಿಲ್ಲಿಗೆ ಬಂದಿದ್ದು ವರ್ತ್ ಅಂತ ಹೇಳಿಬಿಟ್ಟು. ಇಲ್ಲಿರುವ ಈ ಕ್ಲಾತ್ಗಳ ಸ್ಪೆಷಾಲಿಟಿ ಏನು, ಯಾವುದು ಹೇಗೆ ಯೂಸ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ಈ ಶಾಪ್ ಓನರ್ ಮುಂದೆ ವಿಡಿಯೋದಲ್ಲಿ ವಿವರಣೆ ಕೊಡ್ತಾ ಹೋಗ್ತಾರೆ. ಹಾಗಾಗಿ ಪೂರ್ತಿ ವಿಡಿಯೋ ನೋಡಿ.
ನಮಸ್ಕಾರ ಮೇಡಮ್. ನಮ್ಮ ಶಾಪ್ ಆ್ಯಕ್ಚುಲಿ ಮನಿ ಟೆಕ್. ನಮ್ಮ ಶಾಪ್ ಹೆಸರು ಮನಿ ಟೆಕ್ಸ್. ನಮ್ಮ ಶಾಪ್ ಎಲ್ಲಿ ಬರುತ್ತಂದ್ರೆ, ಈಗ ಲೂಲು ಮಾಲ್, ಮೆಜೆಸ್ಟಿಕ್ ಹತ್ರ ಲೂಲು ಮಾಲ್ ಓಪನ್ ಆಯ್ತಲ್ಲ ಮ್ಯಾಮ್, ಸೊ ಆಪೋಸಿಟಲ್ಲಿ ನಿಮಗೆ ರಾಮಚಂದ್ರಪುರ ಆರ್ಚ್ ಬರುತ್ತೆ. ಆರ್ಚಿಂದ ಒಳಗಡೆ ಒಂದು ಅರ್ಧ ಕಿಲೋಮೀಟ್ರಲ್ಲಿ ಬಂದ್ರಾಲೆ ಮೇನ್ ರೋಡಲ್ಲಿ ಲೆಫ್ಟ್ ಸೈಡಲ್ಲಿ ನಮ್ಮ ಶಾಪ್ ಇದೆ. ಇನ್ನೊಂದು ನಮ್ಮ ಶಾಪಲ್ಲಿ ಗೂಗಲ್ ಮ್ಯಾಪಲ್ಲಿ ಮನಿ ಟೆಕ್ಸ್ ಅಂತ ಹಾಕಿದ ತಕ್ಷಣ ಮ್ಯಾಪ್ ನಿಮಗೆ ಕರೆಕ್ಟಾಗಿ ಕಾಣಿಸುತ್ತೆ. ಸೊ ಹಬ್ಬ ಸೀಸನ್ ನಡೀತಾ ಇರೋಕ್ಕೋಸ್ಕರ ಜಾಸ್ತಿ ಗಿಫ್ಟಿಂಗ್ ಪರ್ಪಸ್ಗೆ ಸ್ಯಾರಿ ಪರ್ಚೇಸ್ ಮಾಡ್ತಾರೆ. ಇನ್ನೊಂದು ದೇವರಿಗೆ ಹಾಕೋ ಥರ ಸ್ಯಾರಿನೂ ಪರ್ಚೇಸ್ ಮಾಡ್ತಾರೆ. ನಿಮಗೆ ಜಸ್ಟ್ ನನ್ನ ಹತ್ರ ಯಾವುದಾದ್ರು ಡಿಫ್ರೆಂಟ್ ಕ್ಯಾಟಗರೀಸ್ ಇದೆ, ಅದನ್ನು ನಿಮಗೆ ತೋರಿಸ್ಬಿಡ್ತೀನಿ ಮ್ಯಾಮ್. ಫಸ್ಟ್ ಕಲೆಕ್ಷನ್ ನಮ್ಮ ಹತ್ರ ಆ್ಯಕ್ಚುಲಿ ಕಲಂಕರಿ ನಮ್ಮ ಪ್ರೊಡಕ್ಷನ್ ಇಂದ ಬರೋದು. ಅದು ಒಂದು 10 ಇಯರ್ಸ್ ಆಗ ಮಾಡ್ತಾ ಇದ್ದೀನಿ ma'am. Most of customer like ಮಾಡೋದು ಕಲಂಕರಿನೇ. ಇದು ಕಲಂಕರಿಯಲ್ಲಿ base fabric Assam silk ma'am. ಇದು ಕಂಜಿ ಬಾರ್ಡ್ರು. ನಾನು ಫಸ್ಟ್ ತೋರಿಸೋದು ಬ್ಲ್ಯಾಕ್ ಅಂಡ್ ಅನ್ಸ್ಕೋಬೇಡ, ಬಟ್ ಕಲರ್ಸ್ ಜಾಸ್ತಿ ಇದೆ. ಜಸ್ಟ್ ಎಲ್ಲ ಡಿಸೈನ್ಕೊಂಡು ಒಂದೊಂದು ಪೀಸ್ ನಿಮಗೆ ತೋರಿಸ್ಬಿಡ್ತೀನಿ. ಸೊ ಇದು ಥೀಮ್ ವೈಸ್ ಕಲಂಕರಿ ಅಂದ್ರೆ ಸ್ಟೋರಿ ಟೆಲ್ಲಿಂಗ್, ಇದು ರಾಮಾಯಣ ಥೀಮ್ ಇರುತ್ತೆ. ಸೊ ಇದು ಬ್ಲ್ಯಾಕ್ ಅಂಡ್ ರೆಡ್ ಕಾಂಬಿನೇಷನ್ ಇದಕ್ಕೋಸ್ಕರ ತುಂಬ ಚೆನ್ನಾಗಿ ಕಾಣಿಸುತ್ತೆ. So all over Ramayana theme, base fabric Assam silk and then Kanchi border ಬರುತ್ತೆ. ವಿತ್ ಬ್ಲೌಸ್ ಇದೆ. ನಾರ್ಮಲ್ ವಾಶ್. ನಮ್ಮ ಹತ್ರ ಯಾವ ಫ್ಯಾಬ್ರಿಕ್ ತಗೊಂಡ್ಬಿಟ್ಟಾಳೋ ಅದು ನಾರ್ಮಲ್ ವಾಶ್. ಸ್ಟೋರಿ ಟೆಲ್ಲಿಂಗ್ ಬಂದ್ರೆ Ramayana theme. So next different pattern actually ನಿಮಗೆ ಸಿಲ್ಕ್ ಕಾಟನ್ ಈಗ ಟ್ರೆಂಡಿಂಗ್ ನಡೀತಾ ಇದೆ. ಸೊ ಮಂಗಳಗಿರಿ ಸಿಲ್ಕ್ ಕಾಟನ್ ಇದು. ಇದು ಮಂಗಳಗಿರಿ ಸಿಲ್ಕ್ ಕಾಟನ್ ಅಲ್ಲಿ ರನ್ನಿಂಗ್ ಅಲ್ಲಿ ಬ್ಲೌಸ್ ಬಂದಿದೆ. ಬಟ್ ನಾನು ಕಸ್ಟಮರ್ಗೆ ಚೀಕೋ ಸಿಲ್ಕ್ ಡಿಫ್ರೆಂಟ್ ಆಗಿ ಇರುತ್ತೆ. ಚೀಕೋ ಸಿಲ್ಕ್ ಅಲ್ಲಿ ನಿಮಗೆ ಬ್ಲೌಸ್ ಸ್ಟಿಚ್ ಮಾಡಿದ ತಕ್ಷಣ ಮೋಸ್ಟ್ಲಿ ನಾನು ಕಸ್ಟಮರ್ ಹೇಳೋದು ಬ್ಲೌಸ್ ಡಿಫ್ರೆಂಟ್ ಆಗಿ ಸ್ಟಿಚ್ ಮಾಡಿ ಅಂತ ಹೇಳೋದು. ಈಗ ನಾನು ಹಾಕಿರೋ ಸ್ಯಾರಿ ಕೂಡ ಖಾದಿ ಕಾಟನ್, ಇದಕ್ಕೆ ಬೇರೆ ಬ್ಲೌಸ್ ಇದೆ. ಬಟ್ ನಾನು ಡಿಫ್ರೆಂಟ್ ಆಗಿ ವೇರ್ ಮಾಡಿರೋದು. ಇದು ಒಂದು ಬ್ಲೌಸ್ ಒಂದು ಆಲ್ಮೋಸ್ಟ್ 10 ಸ್ಯಾರಿಗೆ ಮಿಕ್ಸ್ ಅಂಡ್ ಮ್ಯಾಚ್ ಆಗುತ್ತೆ. ಅದೇ ತರ ನಾನು ಕಸ್ಟಮರ್ಗೆ ಹೇಳೋದು. ಸೊ ಇದು ಚೀಕೋ ಸಿಲ್ಕ್ ಫ್ಯಾಬ್ರಿಕ್ ಇದು. ಇದು ಮಂಗಳಗಿರಿ ಸಿಲ್ಕ್ ಕಾಟನ್. ಈ ತರ ನೀವು ಪ್ಯಾರ್ ಮಾಡೋದಾಗ್ಲ ಲುಕ್ ವೈಸ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದು ಕಲರ್ಸ್ ನಿಮಗೆ ಜಾಸ್ತಿ ಇದೆ. ಎಲ್ಲಾ ಪೀಸಸ್ ಜಸ್ಟ್ ಒನ್ ಒನ್ ಪೀಸ್ ಸ್ಯಾಂಪಲ್ಗೆ ಮಾತ್ರ ತೋರಿಸ್ತಾ ಇರೋದು. ಇದು ಚಂದೇರಿ ಸಿಲ್ಕ್. ಈಗ ಇದು ಆಫೀಸ್ ವೇರ್ಗೆ, ಎತ್ನಿಕ್ ವೇರ್ಗೆ ಯಾವುದಕ್ಕೆ ಬೇಕಾದ್ರೆ ಯೂಸ್ ಮಾಡಬಹುದು. ಪ್ಲೈನ್ ವಿತ್ ಬಾರ್ಡರ್ ಇರೋ ಕಾನ್ಸೆಪ್ಟ್ ಜಾಸ್ತಿ ಟ್ರೆಂಡಿಂಗ್ ನಡೀತಾ ಇರೋದು. ಸೊ ಇದು mustard combination with black combination ಇದೆ. ಚಂದೇರಿ ಸಿಲ್ಕ್ ಕಾಂಬಿನೇಷನ್ ಇದು, ಪ್ಯೂರ್ ಚಂದೇರಿ ಸಿಲ್ಕ್ ಇದು.
ನೆಕ್ಸ್ಟ್ ಇದು ಚಿನ್ನೂರ್ ಸಿಲ್ಕ್. ಇದು ಕಲಂಕಾರಿ ಮೋಸ್ಟ್ ಆಫ್ ಕಸ್ಟಮರ್ಗೆ ತುಂಬಾ ಇಷ್ಟಪಟ್ಟು ತಗೊಂಡು ಹೋಗ್ತಾ ಇದ್ದಾರೆ. ಇದು ಕಲಂಕಾರಿಯಲ್ಲಿ ಚಿನ್ನೂರ್ ಸಿಲ್ಕ್ ಅಲ್ಲಿ ರೆಡಿ ಆಗಿರೋದು. ಇದು ಸ್ಟೋರಿ ಟೆಲ್ಲಿಂಗ್ ಇದೆ, ಜಸ್ಟ್ ಫಿಗರ್ಸ್ ಇದೆ, ವಿತೌಟ್ ಫಿಗರ್ಸ್ ಸಿಗುತ್ತೆ. ವಿತೌಟ್ ಫಿಗರ್ ಬೇಕಂದ್ರೆ ಅದು ನಮ್ಮ ಹತ್ರ ಇದೆ. ಸೊ ಇದು ಹಾಲಾರ್ ನಿಮಗೆ ಚಿನ್ನೂರ್ ಸಿಲ್ಕ್ ಅಲ್ಲಿ ಎಲಿಫೆಂಟ್ ನಿಮಗೆ ಮೋಟಿವ್ಸ್ ಇದೆ. ಇದು ನಿಮಗೆ ಪಲ್ಲು ಇರೋದಕ್ಕೋಸ್ಕರ ಡಿಫ್ರೆಂಟ್ ಟೈಪ್ ಆಫ್ ಜಾಮೆಟ್ರಿಕಲ್ ಪ್ರಿಂಟ್ ಅಲ್ಲಿ ಬ್ಲೌಸ್ ಬರುತ್ತೆ. This is normal wash. ಇದು ಒಂದು 24 ಅವರ್ಸ್ ನೀವು ವೇರ್ ಮಾಡಿಬಿಟ್ಟಲ್ಲಿ ಸ್ವೆಟ್ ಹಾಕೋದಿಲ್ಲ ನಿಮಗೆ. ನಾರ್ಮಲ್ ಆಗ ಯೂಸ್ ಮಾಡ್ಬೋದು. ಸ್ಯಾರಿ ಇರಿಟೇಷನ್ ಇರಲ್ಲ, ಯಾರು ಬೇಕಂದ್ರೆ ಯೂಸ್ ಮಾಡ್ಬೋದು. ಸ್ಕಿನ್ ರ್ಯಾಷಸ್ ಇರೋರು ಕೂಡ ಆರಾಮ ಯೂಸ್ ಮಾಡ್ಬೋದು ಮ್ಯಾಮ್. ಇದು ಕಲಂಕಾರಿ ಕಾಟನ್ ಮ್ಯಾಮ್. ಇದು ಮೊಡಾಲ್ ಸಿಲ್ಕ್ ಅಲ್ಲಿ ನಾರ್ಮಲಿ ಅಜ್ರಕ್ ಮಾತ್ರ ನಿಮಗೆ ಹಾಕೋದು, ಮೊಡಾಲ್ ಸಿಲ್ಕ್ ಇಲ್ಲ. ಈಗ currently trending pen Kalamkari style of modal silk and then bandhani with Ajrakh ಅಲ್ಲಿ ಮೊಡಾಲ್ ಸಿಲ್ಕ್ ಇದೆ. ಸೊ ಇದು ಆಲ್ ಆರ್ ಒರಿಜಿನಲ್ ಬಾಂಧನಿಯಲ್ಲಿ ಬೇಸ್ ಫ್ಯಾಬ್ರಿಕ್ ಮೊಡಾಲ್ ಸಿಲ್ಕ್ ಅಲ್ಲಿ ಅಜ್ರಕ್ ಸ್ಟೈಲ್ ಆಫ್ ಡಿಸೈನ್, ಎರಡು ಎರಡು ಸೈಡ್ ಅಲ್ಲಿ ಬಾರ್ಡರ್ ಬರುತ್ತೆ. ಸೊ ಪಲ್ಲು ಬ್ಲೌಸ್ ನಿಮಗೆ ಸೇಮ್ ಅಜ್ರಕ್ ಕ್ಯಾಟಗರಿಯಲ್ಲಿ ಬರುತ್ತೆ. ಸೊ ಇದು ಒಂಥರ ಡಿಫ್ರೆಂಟ್ ಕ್ಲಾಸಿ ಲುಕ್ ಇರ್ತಾ ಇದೆಲ್ಲ. ಸೊ ಇದರಲ್ಲಿ ಕಲರ್ಸ್ ಸಿಗುತ್ತೆ. ಸೊ ಒಂದಕ್ಕಿಂತ ಒಂದು ಪ್ಯಾಟರ್ನ್ ಡಿಫ್ರೆಂಟ್ ಮ್ಯಾಮ್. ಡೈರೆಕ್ಟ್ ಆಗ ಬಂದ್ರೆ ಡೈರೆಕ್ಟ್ ಆಗ ನಿಮ್ಗೆ ಜಾಸ್ತಿ ನೋಡ್ಬೋದು, ಜಾಸ್ತಿ ಪರ್ಚೇಸ್ ಮಾಡ್ಬೋದು. ಹೋಲ್ಸೇಲ್ ಅಂಡ್ ರಿಟೇಲ್ ಎರಡು ನಡೀತಾ ಇದೆ. ಇನ್ನೊಂದು ಆಲ್ಮೋಸ್ಟ್ ನೀವು ವಿಡಿಯೋದಲ್ಲಿ ನೋಡ್ತಾ ಇದ್ರೆ ಫ್ಯಾಬ್ರಿಕ್ಸ್ ಇದೆ. ಸೊ 3 ಪೀಸ್ ಸೆಟ್ಸ್ ನಮ್ಮ ಹತ್ರ ಸಿಗುತ್ತೆ ಮ್ಯಾಮ್. ನಿಮಗೆ ದುಪ್ಪಟ್ಟ ನಮ್ಮ ಹತ್ರ ಎಕ್ಸ್ಕ್ಲೂಸಿವ್ ದುಪ್ಪಟ್ಟಾಸನ್ ಇದೆ. ಜಸ್ಟ್ ಅದನ್ನ ನಿಮಗೆ ನಾನು ತೋರಿಸ್ತೀನಿ ಮೇಡಮ್. ಮೇಡಮ್, ನಮ್ಮ ಹತ್ರ ದುಪ್ಪಟ್ಟ ನಿಮಗೆ ಎಕ್ಸ್ಕ್ಲೂಸಿವ್ ದುಪ್ಪಟ್ಟಾಸನ್ ಇದೆ. ಜಸ್ಟ್ ನಿಮಗೆ ದುಪ್ಪಟ್ಟ ಒಂದು ಫ್ಯೂ ಪೀಸಸ್ ಮಾತ್ರ ನಿಮಗೆ ತೋರಿಸ್ತೀನಿ. ಫಸ್ಟ್ ದುಪ್ಪಟ್ಟ ನಿಮಗೆ ಪೆನ್ನಲ್ಲಿ ಡ್ರಾಯಿಂಗ್ ಮಾಡಿರೋ ದುಪ್ಪಟ್ಟ ಮ್ಯಾಮ್ ಇದು. ಇದ್ರದ್ದು ಹಾಲ್ ಸ್ಮೆಲ್ ಬರುತ್ತೆ, ನಿಮ್ಗೆ ಹಾಲ್ ಸ್ಮೆಲ್ ಖಂಡಿತ ಬರುತ್ತಲ್ಲ ಮ್ಯಾಮ್. ಸೊ ಇದು ನಿಮಗೆ ಪೆನ್ನಲ್ಲಿ ಡ್ರಾಯಿಂಗ್ ಮಾಡಿರೋ dupatta, base fabric Assam silk, ಎರಡು ಸೈಡ್ ನಿಮಗೆ ಮಂಗಳಗಿರಿ ಜರಿ ಇರುತ್ತೆ. ಆಲ್ ಆರ್ ಸ್ಟೋರಿ ಟೆಲ್ಲಿಂಗ್ ಇರುತ್ತೆ. ಜಸ್ಟ್ ನಿಮಗೆ ಟಿಪಿಕಲ್ ಕಲಂಕಾರಿ ಸ್ಟೈಲ್ ಆಫ್ ಡಿಸೈನ್ಸ್ ಇರುತ್ತೆ ಇದು. ಸೊ ಇದು this is ಪೆನ್ನಲ್ಲಿ ಡ್ರಾಯಿಂಗ್ ಮಾಡಿರೋ ಫ್ಯಾಬ್ರಿಕ್ ಇದು. ಇನ್ನೊಂದು ನಿಮಗೆ ಇದೆಲ್ಲ ನಿಮಗೆ ಹೆವಿ ಆಗ ಹೋಗುತ್ತೆ ಮ್ಯಾಮ್. ಇನ್ನೊಂದು ನಿಮಗೆ ಹ್ಯಾಂಡ್ ಬ್ಲಾಕ್ ಪ್ರಿಂಟಲ್ಲಿ ಮಾಡಿರೋದು. ಇದು ಚಿನ್ನೂರ್ ಸಿಲ್ಕ್ ವಿತ್ ಮಂಗಳಗಿರಿ ಇರುತ್ತೆ. ಇದು only hand block print dupatta ಇದು. ದುಪ್ಪಟ್ಟ ಲೆಂತ್ ನೋಡ್ಬಿಟ್ಟೆ 2.5 ಮೀಟರ್ ಇದೆ, 2.35 ಇದೆ ಮ್ಯಾಮ್ ಇದು. So this is Chinnur silk with ನಿಮಗೆ Mangalagiri concept. Indigo most of customer like that indigo. Indigo ನಿಮಗೆ ಚಂದೇರಿ ಸಿಲ್ಕ್ ಅಲ್ಲಿ ಇದೆ, ಕಾಟನ್ ಅಲ್ಲಿ ಇದೆ. ಈಗ ನಾನು ತೋರಿಸ್ತಾ ಇರೋದು ಕಾಟನ್ ದುಪ್ಪಟ್ಟ ಮ್ಯಾಮ್ ಇದು. ಇದರಲ್ಲಿ ಆಲ್ಮೋಸ್ಟ್ 10 ಸ್ಟೈಲ್ ಆಫ್ ಡಿಸೈನ್ಸ್ ಇದೆ ಮ್ಯಾಮ್ ಇದು. ಜಸ್ಟ್ ಸಿಂಗಲ್ ಸಿಂಗಲ್ ಪೀಸಸ್ ಮಾತ್ರ ನಿಮಗೆ ತೋರಿಸ್ತಾ ಇದೀನಿ. ಇದು ನಿಮಗೆ kantha dupatta ma'am, kantha with applique style of dupatta ಇದು. 2.5 ಲೆಂತ್ ಬರುತ್ತೆ ಇದು. ಅಜ್ರಕ್ ದುಪ್ಪಟ್ಟ, ಅಜ್ರಕ್ ಸಿಂಬಲ್ ಇರುತ್ತೆ. ಇದು ಒನ್ ದುಪ್ಪಟ್ಟ ಆಲ್ಮೋಸ್ಟ್ 10 ಸ್ಟೈಲ್ಗೆ ಯೂಸ್ ಆಗುತ್ತೆ, ಇನ್ಕ್ಲೂಡೆಡ್ ನಿಮಗೆ ಜೀನ್ಗೂ ಯೂಸ್ ಆಗುತ್ತೆ. ಸೊ ಕಾಂತಾ ಸ್ಟಿಚ್ಡ್ ಇದೆ, ಕೆಳಗಡೆ ಪೂರ್ತಿ ನಿಮಗೆ ಆಪ್ಲಿಕ್ ಸ್ಟೈಲ್ ಆಫ್ ಅಜ್ರಕ್ ಇದೆ. ಸೊ ಇದು ನಿಮಗೆ 2.5 ಲೆಂತ್ ಇರುತ್ತೆ ಮ್ಯಾಮ್. ಇನ್ನೊಂದು ಹ್ಯಾಂಡ್ ವೀವಿಂಗ್ ಅಲ್ಲಿ ಆಗಿರೋ ಮಸರೈಸ್ ದುಪ್ಪಟ್ಟ ಇದು. ಇದು ಮಸರೈಸ್ ದುಪ್ಪಟ್ಟ ಮ್ಯಾಮ್ ಇದು. ಇದು ಹ್ಯಾಂಡ್ ಲೂಮ್ಸ್ ಎಂದು ಬರ್ತಾ ಇರೋದು. ಲೆಂತ್ ವೈಸ್ 2.35 ಇರುತ್ತೆ. ಕಲರ್ಸ್ ಜಾಸ್ತಿ ಇದೆ, ಎಲ್ಲ ಸಿಂಗಲ್ ಸಿಂಗಲ್ ಪೀಸಸ್ ಮಾತ್ರ ತೋರಿಸ್ತಾ ಇದ್ದೀನಿ. ಹೋಲ್ಸೇಲ್ ಅಂಡ್ ರಿಟೇಲ್ ಎರಡು ನಮ್ಮ ಹತ್ರ ನಡೀತಾ ಇರೋದು.
ನೆಕ್ಸ್ಟ್ ಒನ್ ಇದು ಸಂಬಲ್ಪುರಿ ದುಪಟ್ಟ ಮ್ಯಾಮ್. ಇದು ಸಂಬಲ್ಪುರಿ ಅಂದ್ರೆ ಹ್ಯಾಂಡ್ ವೀವಿಂಗ್ ಮ್ಯಾಮ್ ಇದು. ಸೊ ಇದನ್ನು 2.35 ಲೆಂತ್ ಇದೆ ಮ್ಯಾಮ್ ಇದು. ಕಲರ್ಸ್ ಜಾಸ್ತಿ ಇದೆ, designs different different style of ಇದೆ. ಟೆಲಿಯಾ ರುಮಾಲ್ ಸ್ಟೈಲ್ ಆಫ್ ಡಿಸೈನ್ಸ್ ಇದೆ ಮ್ಯಾಮ್. ಇನ್ನೊಂದು ಮೋಸ್ಟ್ ಆಫ್ ಕಸ್ಟಮರ್ ಲೈಕ್ ಮಾಡೋದು ಮೊಡಾಲ್ ಸಿಲ್ಕ್ ಮ್ಯಾಮ್ ಇದು. ಮೊಡಾಲ್ ಸಿಲ್ಕ್ ಅಂದ್ರೆ Ajrakh style of design ma'am ಇದು. ಇದು ಮೊಡಾಲ್ ಸಿಲ್ಕ್ ಅಲ್ಲಿ ಇದು ಅಜ್ರಕ್ ಅಲ್ಲಿ ಆಗಿರೋ ದುಪ್ಪಟ್ಟ ಮ್ಯಾಮ್ ಇದು. 2.5 ಲೆಂತ್ ಇರುತ್ತೆ, 44 width with 2.5 length ಇರುತ್ತೆ. ಇದು ವಿತ್ ನಿಮಗೆ ಲಗಡಿ ಪಟ್ಟ ಜರಿ ಬರುತ್ತೆ ಮ್ಯಾಮ್. ವಿತೌಟ್ ಗೋಲ್ಡ್ ಜರಿ ಬೇಕಂದ್ರೆ ಸಿಗುತ್ತೆ. ಸೊ 44 width 2.5 metre ಇರುತ್ತೆ. ಇದು ಬೇಕಂದ್ರೆ ನಿಮ್ ಕಫ್ತಾನ್ಗೂ ಯೂಸ್ ಮಾಡಬಹುದು, ಇಲ್ಲ ಅಂದ್ರೆ ಸ್ಟ್ರೈಟ್ ಕಟ್ಗೂ ಯೂಸ್ ಮಾಡಬಹುದು. ನೋಡಿ ಮ್ಯಾಮ್, ಇದು ಎಷ್ಟು ಲೆಂತ್ ಇದೆ, ಎಷ್ಟು ವಿಡ್ತ್ ಇದೆ ಇದು. ಸೊ ಇದರಲ್ಲಿ ಕಲರ್ಸ್ ಜಾಸ್ತಿ ಸಿಗುತ್ತೆ, ಫ್ಯಾಬ್ರಿಕ್ ಸಿಗುತ್ತೆ, ದುಪ್ಪಟ್ಟ ಸ್ಟೋಲ್ ಕೂಡ ಇನ್ಕ್ಲೂಡೆಡ್ ಇದೆ ಮ್ಯಾಮ್. ಇನ್ನೊಂದು ಕಾಂತಾ ದುಪ್ಪಟ್ಟ, ಇದು ಮಲ್ಟಿಪರ್ಪಸ್ ಮ್ಯಾಮ್ ಇದು. ಈಗ ಈಗ ಗಿಫ್ಟಿಂಗ್ಗೆ ಜಾಸ್ತಿ ಇದು ನಡೀತಾ ಇರೋದು ಮ್ಯಾಮ್ ಇದು. ಸೊ ಇದು ಒನ್ ದುಪ್ಪಟ್ಟ ಆಲ್ಮೋಸ್ಟ್ ಎಲ್ಲಾ ಸ್ಟೈಲ್ಗೂ ಯೂಸ್ ಆಗುತ್ತೆ, ಇನ್ಕ್ಲೂಡೆಡ್ ಜೀನಿಗೂ ಯೂಸ್ ಆಗುತ್ತೆ. ಗಿಫ್ಟಿಂಗ್ಗೆ ಹಬ್ಬಕ್ಕೆ ಒಬ್ಬೊಬ್ರು ಗಿಫ್ಟಿಂಗ್ ಪರ್ಪಸ್ಗೆ ಬೇಕನ್ನ ಯೂಸ್ ಮಾಡಬಹುದು ಮ್ಯಾಮ್. ಸ್ಯಾರಿಗಿಂತ ಈ ತರ ದುಪ್ಪಟ್ಟನು ಕೊಡ್ಬೋದು. ಸೊ ಡಿಫ್ರೆಂಟ್ ಕೈಂಡ್ ಆಫ್ ದುಪ್ಪಟಾಸನ್ ಇದೆ. ಜಸ್ಟ್ ಒಂದೇ ಒನ್ ಪೀಸ್ ಮಾತ್ರ ಪೆನ್ನಲ್ಲಿ ಡ್ರಾಯಿಂಗ್ ಆಗಿರೋ ನಿಮಗೆ ಸ್ಯಾರಿ ತೋರಿಸ್ತೀನಿ. ಇದು ಆಕ್ಚುಲಿ ಪೆನ್ನಲ್ಲಿ ಡ್ರಾಯಿಂಗ್ ಮಾಡಿರೋದು, ಅಸ್ಸಾಂ ಸಿಲ್ಕ್ ಬೇಸ್ಡ್ ಬರುತ್ತೆ. ಜರಿ ಬಂದು ನಿಮಗೆ ಪ್ಯೂರ್ ಮಂಗಳಗಿರಿ ಜರಿ ಬರುತ್ತೆ. ಜಸ್ಟ್ ಒನ್ ಪೀಸ್ ಮಾತ್ರ ನಿಮಗೆ ತೋರಿಸ್ತೀನಿ ಮ್ಯಾಮ್. ಕಲಂಕಾರಿ ಅಂದ್ರೆ ಆಲ್ಮೋಸ್ಟ್ ಸ್ಟೋರಿ ಟೆಲ್ಲಿಂಗ್ ಇದು. ಸೊ ಸ್ಟೋರಿ ಟೆಲ್ಲಿಂಗ್ ಆಗಿರೋ ಡಿಫ್ರೆಂಟ್ ಡಿಫ್ರೆಂಟ್ ಕಾನ್ಸೆಪ್ಟ್ ನಿಮಗೆ ತೋರಿಸ್ತೀನಿ. ಇದ್ರದ್ದು ಹಾಲ್ ಸ್ಮೆಲ್ ಬರುತ್ತಲ್ಲ ಮ್ಯಾಮ್, ಅದ್ರದ್ದೇ ನಿಮ್ಗೆ ಸ್ಮೆಲ್ ತುಂಬಾ ಚೆನ್ನಾಗಿರುತ್ತೆ. ನೋಡಿ ಮ್ಯಾಮ್, ಇದು ಬಾಡಿ ಪೂರ್ತಿ ಬರುತ್ತೆ ಈ ತರ ಸ್ಟೋರಿ ಟೆಲ್ಲಿಂಗು. ಅದು ಮಸ್ಟರ್ಡ್ ಅಲ್ಲಿ ಬಂದಿರೋದಕ್ಕೋಸ್ಕರ ಎಲ್ಲಾ ಸ್ಕಿನ್ ಟೋನ್ಗೂ ಇದು ಸೆಟ್ ಆಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಇದು ನಿಮ್ಗೆ ಪಲ್ಲು ಬಂದು ಗ್ರೇ ಕಲರ್ ಅಲ್ಲಿ ಬಂದಿದೆ ಮ್ಯಾಮ್. ಬ್ಲೌಸ್ ನಿಮಗೆ ಹಾಗೇನೆ ಗ್ರೇ ಕಲರ್ ಅಲ್ಲಿ ಡಿಫ್ರೆಂಟ್ ಆಗ ನಿಮ್ಗೆ ಬ್ಯಾಕ್ ಡಿಸೈನ್ ಆಗೋ ತರ ಬರುತ್ತೆ. ಇಲ್ಲಿದೆ ನೋಡಿ ಮ್ಯಾಮ್, ತುಂಬಾ ಚೆನ್ನಾಗಿರುತ್ತೆ ಮ್ಯಾಮ್ ಇದು. ಒಂದಕ್ಕಿಂತ ಒಂದು ನಾವು ಹ್ಯಾಂಡ್ ಡ್ರಾಯಿಂಗ್ ಅಲ್ಲಿ ಮಾಡಿ ಉಲ್ಟಾ ನೋಡಿದ ತಕ್ಷಣ ಕೂಡ ನಿಮ್ಗೆ ಗೊತ್ತಾಗುತ್ತೆ ಮ್ಯಾಮ್. ಹ್ಯಾಂಡ್ ಅಲ್ಲಿ ಮಾಡಿರೋದಕ್ಕೋಸ್ಕರ ಇದು ಉಲ್ಟಾ ನೋಡಿದ ತಕ್ಷಣ ಗೊತ್ತಾಗುತ್ತೆ. ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಇದೆ, ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸ್ ಇದೆ ಮ್ಯಾಮ್. ಸೂಪರ್ ಇರುತ್ತೆ ಮ್ಯಾಮ್ ಇದು ಡಿಸೈನ್ಸು. ಕ್ಲಾಸಿ ಲುಕ್ ಹೇಳ್ತಾ ಇದ್ರೆ ಎಲಿಗಂಟ್ ಲುಕ್ ಆ ಥರ ಕ್ಯಾಟಗರೀಸ್ ಮ್ಯಾಮ್ ಇದು. ಸೊ ಇದರಲ್ಲಿ ಏನು ಕಲರ್ಸ್ ಸಿಗುತ್ತೆ, ಫ್ಯಾಬ್ರಿಕ್ಸ್ ಇದೆ, ದುಪಟಾಸ್ ಇದೆ ಆ್ಯಂಡ್ then stoles ಇದೆ. ಸೊ ಡೈರೆಕ್ಟ್ ಆಗಿ ಬಂದರೆ ಜಾಸ್ತಿ ಪರ್ಚೇಸ್ ಮಾಡ್ಬೋದು. ಹೋಲ್ಸೇಲ್ ಆ್ಯಂಡ್ ರಿಟೇಲ್ ಎರಡೂ ನಡೀತಾ ಇದೆ ಮ್ಯಾಮ್. ಸೊ ಡೈರೆಕ್ಟ್ ಆಗಿ ಪರ್ಚೇಸ್ ಮಾಡಿ. Thank you.
Thank you.
ಈ ಶಾಪ್ ಅಡ್ರೆಸ್ ಮತ್ತು ಫೋನ್ ನಂಬರನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಹಾಗೆ ಗೂಗಲಲ್ಲಿ ಸರ್ಚ್ ಮಾಡಿದ್ರು ಕೂಡ, ಮಣಿ ಟೆಕ್ಸ್ ಅಂತ ಟೈಪ್ ಮಾಡಿದ್ರು ಕೂಡ ಈಸಿಯಾಗಿ ಹೋಗ್ಬೋದು. ಬಸ್ಸಲ್ಲಿ ಯಾರೆಲ್ಲ ಹೋಗಬೇಕು ಅಂದ್ಕೊಂಡಿದ್ದೀರಿ, ಅವರು ಮೆಜೆಸ್ಟಿಕ್ಕಿಂದ ಸುಜಾತ ಥಿಯೇಟ್ರ್ ಸ್ಟಾಪ್ ಅಂತ ಹೇಳಿಬಿಟ್ಟು ಹತ್ತಿದ್ರೆ ಅಲ್ಲಿ ಸ್ಟಾಪ್ ಕೊಡ್ತಾನೆ. ಅಂದರೆ ಅಲ್ಲಿ ಲೂಲು ಮಾಲ್ ಸಿಗತ್ತೆ ನಿಮಗೆ. ಲೂಲು ಮಾಲ್ ಪಕ್ಕ ಬಸ್ ಸ್ಟಾಪ್ ಕೊಟ್ಟಾಗ ನಿಮಗೆ ಅಲ್ಲಿ ಅಂಡರ್ ಗ್ರೌಂಡಲ್ಲಿ ಇಳಿದ್ಬಿಟ್ಟು ಹೋದರೆ ಆರ್ಚ್ ಕಾಣಿಸುತ್ತೆ. ಆ ಆರ್ಚ್ ಮೂಲಕ ನೀವು ಸ್ಟ್ರೇಟ್ ಹೋದರೆ, ಎಲ್ಲೂ ಕ್ರಾಸ್ ಆಗೋದು ಬೇಡ, ಸ್ಟ್ರೇಟ್ ಹೋದರೆ ಲೆಫ್ಟ್ ಸೈಡಲ್ಲಿ ಮಣಿ ಟೆಕ್ಸ್ ಅಂತ ಇದೆ. ತುಂಬ ಈಸಿಯಾಗಿ ಹೋಗ್ಬೋದು ನೀವು ಈ ಪ್ಲೇಸ್ಗೆ. ಹೋಗ್ಬಿಟ್ಟು ಶಾಪಿಂಗ್ ಮಾಡಿಬಿಟ್ಟು ನನಗೆ ನಿಮ್ಮ ಅಭಿಪ್ರಾಯನ ತಿಳಿಸಿ. ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿಬಿಟ್ಟು ತಿಳಿಸಿದ್ರೆ ನಂಗೆ ಇನ್ನೂ ಸಂತೋಷ ಆಗುತ್ತೆ. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. Thank you, thank you for watching. Bye.